ಬರ್ಲಿ, ನಾನು ಕಾಯ್ತು, ನಾನು ಮಾತಾಡ್ಬೇಕು, ಬರ್ಲಿ.
ನಾನು ಮಾಡಿದ್ದೀನಿ, ಅದಕ್ಕೆ ಅವರು ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಮಾಡು.
ಚೈಲ್ಡ್ ಅಂತ ಅನ್ಕೊಂಡಿದ್ಯಾ? ನನ್ಗೆ ಮೆಚುರಿಟಿ ಇಲ್ಲ.
ನೀವು ಚೈಲ್ಡ್.
ದೊಡ್ಡ ನಾಗವಲ್ಲಿ ನೀವೇ. ಅವರು ಇಬ್ರು ಜೈ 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 ಅಂತ ಯಾಕೆ ಅವರು ಯಾರನ್ನ ಕಾಯ್ತಿದ್ಯಾ ಮದ್ಯಕ್ಕೆ ನೀನು?
ಎಷ್ಟು ಮಾತಾಡ್ತೀಯ?
ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡ್ ಮಲ್ಕೋ. ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್. ನಾನು ನೂರು ಸತಿ ಹೋಗ್ತೀನಿ, ನಿಮ್ಗೆ ಅಂತ. ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡು, ನೋಡಿದ್ರೆ ಗೊತ್ತಾಗತ್ತೆ.
ಪರವಾಗಿಲ್ಲ.
ಯಾಕಷ್ಟು ಇನ್ನೋಸೆಂಟ್ ಫೇಸ್ ಮಾಡ್ಕೊಂಡು ಕೂತಿದ್ದೀರಾ?
ಅದು ನಿಮ್ಮ ಸ್ಟ್ರಾಟಜಿ.
ನನ್ನ ಫೇಸೇ ಇನೋ.
ನೀವು ಈ ಮನೇಲಿ ಡೇ ಶಿಫ್ಟ್ ಮಾಡಿದ್ಕಿಂತ ನೈಟ್ ಶಿಫ್ಟ್ ಮಾಡಿ.
ಇನ್ನೊಬ್ಬರಿಗೂ ಕೂಡ ನಾವು ಗೌರವ ಕೊಡ್ಬೇಕು. ಇದೆಲ್ಲ ಯಾವುದು ನಿಮ್ಮ ಕ್ಯಾಟಗರಿಲಿ ಬರೋದಿಲ್ಲ. ಒಂದು ಇಲ್ಯೂಷನ್ ಅಲ್ಲಿ ಬದುಕ್ತಾ ಇದ್ದೀರಾ ಬಿಗ್ ಬಾಸ್ ಮನೆಯಲ್ಲಿ.
ನೀವು ಯಾವ್ದಾರು ಒಂದು ಝೂ ಗಾರ್ಡನ್ ಕೆಲ್ಸಕ್ಕೆ ಹೋಗ್ಬೋದಿತ್ತು ಅನ್ಸುತ್ತೆ ಬಿಗ್ ಬಾಸ್ ಬರೋ.
ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ನಿಮಗೆ ಏನೆಲ್ಲ ಅರ್ಹತೆಗಳಿದೆ ಅಂತ.
ಬಿಗ್ ಬಾಸ್ ಮನೆಯಲ್ಲಿ ದೆವ್ವ ಯಾರು, ದೆವ್ವ ಹಿಡಿಸಿದ್ದು ಯಾರು? ಹಿಡಿದಿರೋ ದೆವ್ವನ ಬಿಡಿಸೋಕ್ ಬರ್ತಿದ್ದಾರೆ Kichcha Sudeep.
BigBossKannadaSeason twelve ಸದ್ಯಕ್ಕೆ ಹಾಟ್ ಟಾಪಿಕ್ ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ರಕ್ಷಿತಾ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಕೂಡಲೇ ಅಲ್ಲೊಂದು ಹೊಸ ಕಳೆ ಬಂದಿದೆ ಅನ್ನೋ ಮಾತು ಎಲ್ಲರ ಬಾಯಿಂದ ಕೇಳಿ ಬರ್ತಾನೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ Rakshitha Shetty ಅವರು ವಾಪಸ್ ಬಂದಿರೋದನ್ನ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅವರು ಆರಂಭದಿಂದ ಕೂಡ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಬಹುದಿನಗಳಿಂದ ಇದೆ. ಆದ್ರೆ ಅದನ್ನ ಸತ್ಯ ಅಂತ ನಿನ್ನೆ ಅಶ್ವಿನಿ ಹಾಗೂ ಜಾಹ್ನವಿ ಅವರೇ ನಿರೂಪಿಸಿದ್ದಾರೆ. ನಿನ್ನೆಯ ಎಪಿಸೋಡ್ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಅವರಿಬ್ಬರು ಮಾಡಿದಂತಹ ಕೆಲಸ ರಕ್ಷಿತಾ ಅವರ ಬಗ್ಗೆ ಇನ್ನಷ್ಟು ಅನುಕಂಪ ಹೆಚ್ಚಾಗುವ ಹಾಗೆ ಮಾಡಿದೆ. ರಕ್ಷಿತಾ ಅವರಿಗೆ ಇನ್ನಷ್ಟು ಅಭಿಮಾನಿಗಳು ಹುಟ್ಟಿಕೊಳ್ಳುವ ಹಾಗೆ ಮಾಡಿದೆ. ತಾವು ಸ್ಟಾರ್ಗಳಾಗಬೇಕು ಅಂತ ಪುಟ್ಟ ಹುಡುಗಿ ರಕ್ಷಿತಾನನ್ನ ಟಾರ್ಗೆಟ್ ಮಾಡಿದಂತಹ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಇದೀಗ ವೀಕ್ಷಕರಿಂದ ಹಿಗ್ಗಾಮುಗ್ಗ ಬೈಗುಳಗಳನ್ನೇ ತಿನ್ನುವಂತಾಗಿದೆ. ಸಾಕಷ್ಟು ಕಮೆಂಟ್ಗಳು ಹರಿದು ಬರ್ತಾನೆ ಇದೆ. ಅವರಿಬ್ಬರ ನಡೆನುಡಿಯ ಬಗ್ಗೆ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ರಕ್ಷಿತಾ ಅವರನ್ನ ಯಾವ ರೀತಿ ಪರ್ಸನಲ್ ಆಗಿ ಅಶ್ವಿನಿ ಹಾಗೂ ಜಾಹ್ನವಿ ಟಾರ್ಗೆಟ್ ಮಾಡಿದ್ರು, ಅವರನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಸಾಕಷ್ಟು ಆಕ್ರೋಶವನ್ನ ವೀಕ್ಷಕರು ವ್ಯಕ್ತಪಡಿಸ್ತಾನೆ ಇದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಫಸ್ಟ್ ದಿನ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಹೊರಗಡೆ ಹಾಕಿದವರಲ್ಲಿ ಅಶ್ವಿನಿ ಹಾಗೂ ಜಾಹ್ನವಿ ಅವರೇ ಮುಂಚೂಣಿಯಲ್ಲಿದ್ದವರು. ಇಬ್ರು ಕೂಡ ಆಕೆಗೆ ಕನ್ನಡ ಬರಲ್ಲ, ತಪ್ಪು ತಪ್ಪಾಗಿ ಕನ್ನಡ ಮಾತಾಡ್ತಾಳೆ ಅಂತ ಕಾರಣವನ್ನ ಕೊಟ್ಟು ಆಕೆಯನ್ನ ಹೊರಗಡೆ ಹಾಕ್ತಾರೆ. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಒಂದು ದಿನ ಕೂಡ ಕನ್ನಡ ಬರಲ್ಲ ಅನ್ನೋ ಹಿಂಜರಿಕೆಯಿಂದ ಕನ್ನಡ ಮಾತನಾಡದೆ ತನ್ನ ಭಾಷೆ ಏನಿದೆ ಅದರಲ್ಲಿ ಮಾತಾಡ್ತಾ ಇದ್ದವರೆಲ್ಲ ರಕ್ಷಿತಾ. ಹೇಳ್ಕೊಳ್ಳೋದಕ್ಕೆ ಜಾಹ್ನವಿ ಪತ್ರಕರ್ತೆ, ಸಮಾಜದ ಅಂಕುಡೊಂಕುಗಳನ್ನ ಎತ್ತಿ ತೋರಿಸುವಂತಹ ಒಬ್ಬ ಪತ್ರಕರ್ತೆ, ತಪ್ಪುಗಳಾದಾಗ ಅದನ್ನ ಪ್ರಶ್ನೆ ಮಾಡಬೇಕಾದಂತಹ ಪತ್ರಕರ್ತೆ. ಇನ್ನು ಅಶ್ವಿನಿ ಗೌಡ ತಾನೊಬ್ಳು ಕನ್ನಡ ಹೋರಾಟಗಾರ್ತಿ, ತಾನು ಯಾವುದೇ ಮಹಿಳೆಗೆ ಅನ್ಯಾಯ ಆದ್ರೂ ಅಲ್ಲಿ ಧ್ವನಿ ಎತ್ತೀನಿ ಅಂತ ಭಾಷಣಗಳನ್ನ ಬಿಗಿತಾರೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ತಾನೇ ದೊಡ್ಡ ಲೀಡರ್ ಅನ್ನೋ ರೀತಿ ಅವರು ಪೋಸನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅವ್ರು ನಡ್ಕೊಳ್ತಾ ಇರುವಂತಹ ರೀತಿ, ಇಬ್ಬರ ನಡವಳಿಕೆ ಕೂಡ ತಾವು ಹೇಳೋದು ಒಂದು, ಮಾಡೋದು ಇನ್ನೊಂದು ಅನ್ನೋದನ್ನ ಅವರೇ ತೋರಿಸಿದಂತಿದೆ. ನಮ್ಮ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ಅವರೇ ಇದೀಗ ಕೋಟ್ಯಾಂತರ ಕನ್ನಡಿಗರ ಮುಂದೆ ತೆರೆದಿಟ್ಟಿದ್ದಾರೆ. ಇಬ್ಬರ ನಡೆಯ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ತಾವು ತಪ್ಪು ಮಾಡಿ ಆ ಒಂದು ತಪ್ಪಿನ ಹೊಣೆಯನ್ನ ಒಬ್ಬ ಪುಟ್ಟ ಹುಡುಗಿಯ ಮೇಲೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಇದೆಲ್ಲವನ್ನ ಕೂಡ ಸೈಡಿಗಿಡೋಣ. ಆಕೆಯ ಪರಿಸ್ಥಿತಿಯನ್ನ ಹೀಯಾಳಿಸಿದ್ದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್.
ನಾನು ನೂರು ಸತಿ ಹೋಗ್ತೀನಿ, ನಿಮ್ಗೆ ಅಂತ ಮನೆದ ವಾಶ್ರೂಮ್.
ಯಾಕೋ ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡು, ನೀನು ನೋಡಿದ್ರೆ ಗೊತ್ತಾಗತ್ತೆ.
ಹಾ, ಪರವಾಗಿಲ್ಲ. ಹಾ, ನೀವು ಹಾ, ಪರವಾಗಿಲ್ಲ.
ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡು, ನೀನು ನೋಡಿದ್ರೆ ಗೊತ್ತಾಗತ್ತೆ.
ಹಾ, ನೀವು.
ಆ ಸಂದರ್ಭದಲ್ಲಿ ನಿನ್ನ ನೀನ್ ಹೇಗಿದ್ಯಾ ಅನ್ನೋದು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಅನ್ನೋ ರೀತಿಯಲ್ಲಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಅಶ್ವಿನಿ ಗೌಡ ಒಂದು ಮಾತನ್ನ ಹೇಳ್ತಾರೆ. ಇದು ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ರೀತಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರತಿ ಬಾರಿ ನೀವು ರಕ್ಷಿತಾಳನ್ನ ಸುಖ ಸುಮ್ಮನೆ ಟಾರ್ಗೆಟ್ ಮಾಡಿ ಮಾತಾಡ್ತೀರಾ, ಅದರಲ್ಲೂ ಕೂಡ ನೀನು ಎಲ್ಲಿಂದ ಬಂದಿದ್ಯಾ ಅಂತ ನೋಡಿದ್ರೆ ಗೊತ್ತಾಗತ್ತೆ ಅಂತ ಆಕೆಯ ಸೂಟ್ ಕೇಸ್ ಕಡೆಗೆ ಕೈ ತೋರಿಸಿ ಆಕೆಯ ನಡವಳಿಕೆಯನ್ನ ಹೀಯಾಳಿಸಿದ ರೀತಿಯಲ್ಲಿ, ಜೊತೆಗೆ ಆಕೆಯ ಆರ್ಥಿಕ ಪರಿಸ್ಥಿತಿ ಇರ್ಬೋದು ಅಥವಾ ಆಕೆಯ ಹಿನ್ನೆಲೆಯನ್ನ ಟಾರ್ಗೆಟ್ ಮಾಡಿ ಮಾತನಾಡಿದ ರೀತಿಗೆ ವೀಕ್ಷಕರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಈ ರೀತಿ ಮಾತನಾಡೋದಕ್ಕೆ ಅಶ್ವಿನಿ ಗೌಡ ಅವರಿಗೆ ಏನ್ ರೈಟ್ಸ್ ಇದೆ? ಇನ್ನು ಜಾಹ್ನವಿ ಒಬ್ರು ಕನ್ನಡದ news ಆಂಕರ್ ಆಗಿದ್ದವರು, ಕನ್ನಡದ ಬಗ್ಗೆ ಪ್ರೀತಿ ಇರೋರು. ಅಶ್ವಿನಿ ಗೌಡ ಕನ್ನಡ ಪರ ಹೋರಾಟಗಾರ್ತಿ. ಅಂಥದ್ರಲ್ಲಿ ಒಬ್ಬ ಕನ್ನಡ ಬಾರದ ಹುಡುಗಿ ಕನ್ನಡ ಮಾತಾಡಿ ಮಾತಾಡೋದನ್ನ ಹೀಯಾಳಿಸೋದು ಎಷ್ಟರ ಮಟ್ಟಿಗೆ ಸರಿ? ಹಂಗ ಹಿಂಗ ಅಂತ ಪದೇ ಪದೇ ರಕ್ಷಿತಾಳನ್ನ ಟಾರ್ಗೆಟ್ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಆಕೆ ಬಾತ್ರೂಮಿಗೆ ಹೋಗೋದು ಆಕೆಯ ಇಷ್ಟ. ಇವರು ಮಧ್ಯರಾತ್ರಿ ಮೂರು ಗಂಟೆ ತನಕ ಕೂತು ಮಾತಾಡಿದ್ರೆ ಡಿಸ್ಟರ್ಬ್ ಆಗಲ್ಲ, ಆದ್ರೆ ಆ ಹುಡುಗಿ ವಾಶ್ರೂಮ್ಗೆ ಹೋದ್ರೆ ಇವ್ರಿಗೇನ್ ಸಮಸ್ಯೆ ಅಂತ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಸಾಕಷ್ಟು ಜನ ಇದರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ನೋಡದವರು ಕೂಡ ಆ ಒಂದು ಪ್ರೋಮೋ ಕ್ಲಿಪ್ಪಿಂಗ್ ಅನ್ನ ನೋಡಿ ಸಿಕ್ಕಾಪಟ್ಟೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಜನ ಕಮೆಂಟ್ಗಳನ್ನ ಹಾಕಿರೋದನ್ನ ನೀವು ಗಮನಿಸಿರ್ಬೋದು. ನಾವು ಬಿಗ್ ಬಾಸ್ ಅನ್ನ ಫಾಲೋ ಮಾಡಲ್ಲ, ಆದ್ರೆ ಈ ಒಂದು ಕ್ಲಿಪ್ ವೈರಲ್ ಆದ ಬಳಿಕ ನಾವೇನು ಅಂತ ತಿಳ್ಕೊಂಡಾಗ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರ ನಡವಳಿಕೆಯ ಬಗ್ಗೆ ನಮ್ಗೆ ತುಂಬಾ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಬ್ರು ಕೂಡ ನಡ್ಕೊಂಡಂಥ ರೀತಿ ಸರಿ ಇಲ್ಲ ಅನ್ನೋ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಬಂದ ಬಳಿಕ ಯಾವ ರೀತಿ ಇದ್ದಾರೆ ಅನ್ನೋದನ್ನ ನೋಡ್ತಾನೆ ಇದ್ದೀರಾ. ಇನ್ನು ರಕ್ಷಿತಾ ಅವಳು ವಯಸ್ಸಿನಲ್ಲಿ ಅವರಿಗಿಂತ ಚಿಕ್ಕವಳು, ಅವಳಿಗೆ ತಿದ್ದಿ ಬುದ್ಧಿ ಹೇಳ್ಬೋದಿತ್ತು ತಪ್ಪುಗಳಾದಾಗ. ಈ ರೀತಿ ವಯಸ್ಸಿನ ಅಂತರ ಇಲ್ಲದೆ ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಅವತ್ತು ಗೆಜ್ಜೆ ಸೌಂಡ್ ಮಾಡಿದ್ದು ಅವರು, ಜನರನ್ನ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಮಂದಿಯನ್ನ ಹೆದರಿಸಿದ್ದು ಅವರು. ಹೀಗಿದ್ದು ಆ ಆರೋಪವನ್ನ ಸುಖಾಸುಮ್ಮನೆ ರಕ್ಷಿತಾಗೆ ಹೊರಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ, ಚಂದ್ರಪ್ರಭಾ, ಕಾವ್ಯ ಶೈವ, ಮಲ್ಲಮ್ಮ ಇವರೆಲ್ಲರಿಗೂ ಕೂಡ ಇದರ ಹಿಂದೆ ರಕ್ಷಿತಾ ಇಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿದೆ. ಅದರಲ್ಲೂ ಕೂಡ ರಕ್ಷಿತಾ ವಿಚಾರದಲ್ಲಿ ಗಿಲ್ಲಿ ನಟ ಫುಲ್ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಜಾಹ್ನವಿಯನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಕಾಮಿಡಿ ಮೂಲಕವೇ ಅವರು ಮಾಡಿದ ತಪ್ಪನ್ನ ಅವರಿಗೆ ಎತ್ತಿ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಸುಖ ಸುಮ್ಮನೆ ಜಾಹ್ನವಿ ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಜಾಹ್ನವಿ ತನ್ನ ಸ್ವಂತ ಆಟವನ್ನ ಆಡ್ತಾ ಇಲ್ಲ. ಆರಂಭದಿಂದಲೂ ಕೂಡ ಅಶ್ವಿನಿ ಗೌಡ ನೆರಳಲ್ಲೇ ಇದ್ದಾಳೆ. ಅಶ್ವಿನಿ ಗೌಡ ಮೂಲಕ ತನ್ಗೇನ್ ಸಾಮರ್ಥ್ಯ ಇದೆಯೋ ಅದನ್ನೇ ಮರೆತು ಬಿಟ್ಟಿದ್ದಾರೆ. ಅಶ್ವಿನಿ ಸುತ್ತ ಸುತ್ತ ಇರೋದ್ರಿಂದ ಜಾಹ್ನವಿ ತನ್ನ ರಿಯಲ್ ಆಟವನ್ನ ಆಡ್ತಾ ಇಲ್ಲ, ತಮ್ಮ ರಿಯಲ್ ವ್ಯಕ್ತಿತ್ವವನ್ನ ಮರ್ತಿದ್ದಾರೆ ಅಂತ ಸಾಕಷ್ಟು ಜನ ಆರೋಪವನ್ನ ಮಾಡ್ತಾ ಇದ್ದಾರೆ. ಆಕೆಗೆ ತಾನು ಏನು ಅನ್ನೋದೇ ಮರೆತು ಹೋಗಿದೆ. ಕೇವಲ ಅಶ್ವಿನಿ ಗೌಡ ಹಾಕಿದ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರೆ. ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಆಕ್ಚುಲಿ ರಕ್ಷಿತಾ ಅವರನ್ನ ಅವರು ಟಾ ಚೈಲ್ಡ್ ಚೈಲ್ಡ್ ಅಂತ ಕರೀತಾರೆ. ಆದ್ರೆ ರಿಯಲ್ ಆಗಿ ಚೈಲ್ಡ್ ಆಗಿರೋದು ಜಾಹ್ನವಿ ಹಾಗೂ ಅಶ್ವಿನಿ. ಮೆಚೂರಿಟಿ ಇಲ್ಲದೆ ಮಾತಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೆಚೂರಿಟಿ ಇಲ್ಲದೆ ಅವ್ರು ಮಾಡುವಂತಹ ಬಿಹೇವಿಯರ್ ಎಲ್ರಿಗೂ ಕೂಡ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಹಾಗೆ ನೋಡಿದ್ರೆ ವಯಸ್ಸು ಚಿಕ್ಕದಾದ್ರೂ ತನ್ನ ವಯಸ್ಸಿಗಿಂತ ಜಾಸ್ತಿ ಪ್ರೌಢಿಮೆಯನ್ನ ರಕ್ಷಿತಾ ಹೊಂದಿದ್ದಾರೆ. ಇನ್ನು ನೀವೆಲ್ಲ ನೋಡಿದಿರಿ, ಪ್ರೆಸ್ ಮೀಟ್ಗೆ ಸಂಬಂಧಪಟ್ಟಂಥ ಒಂದು ಟಾಸ್ಕ್ನಲ್ಲಿ ಎಲ್ಲರೂ ಕೂಡ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ಹಿಂದಿನ ಘಟನೆಯನ್ನ ತೆಗೆದುಕೊಂಡು ಇದೊಂದು ಟಾಸ್ಕ್ ಅನ್ನೋದನ್ನ ಮರೆತು ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಕಾಕ್ರೋಚ್ ಸುಧಿ ಅವರು ಕೂಡ ಅಶ್ವಿನಿ ಗೌಡ, ಜಾಹ್ನವಿ ಅವರ ಜೊತೆ ಸೇರ್ಕೊಂಡು ಅವರದೇ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ಒಳ್ಳೆಯ ಬಿಹೇವಿಯರ್ ಅಲ್ಲ. ಇಷ್ಟು ಸೀಸನ್ಗಳಲ್ಲಿ ಈ ರೀತಿ ಹೆಣ್ಮಕ್ಳು ಯಾರೂ ಕೂಡ ಇಷ್ಟು ಚೀಪ್ ಆಗಿ ನಡ್ಕೊಂಡಿಲ್ಲ. ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ ಯಾರು ಕೂಡ ಸೆಲೆಬ್ರಿಟಿ, ನಾನ್ ಸೆಲೆಬ್ರಿಟಿ ಅನ್ನೋದು ಕೌಂಟ್ ಆಗಲ್ಲ. ಅಲ್ಲಿ ಎಲ್ಲರೂ ಕೂಡ ಸ್ಪರ್ಧಿಗಳೇ. ಆದ್ರೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ನಾವು ಮಾತ್ರ ಸೆಲೆಬ್ರಿಟಿಗಳು, ನಾವೇ ಎಲ್ಲ ತಿಳಿದವರು, ಬೃಹಸ್ಪತಿಗಳು ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ. ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಅರ್ಹತೆನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇದ್ದಾರೆ. ಆದ್ರೆ ರಕ್ಷಿತಾ ಅವರ ಆ ಒಂದು ಕೆಪಾಸಿಟಿ ಎಂಥದ್ದು ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಆಕ್ರೋಶವನ್ನ ವೀಕ್ಷಕರು ಹೊರಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ರಕ್ಷಿತಾ ಅವರನ್ನ ಪದೇ ಪದೇ ಟಾರ್ಗೆಟ್ ಮಾಡೋದು ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿ ಕಂಟಿನ್ಯೂ ಆದ್ರೆ ನಾವು ಬಿಗ್ ಬಾಸ್ ಶೋವನ್ನ ನೋಡಲ್ಲ. ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಪ್ರಶ್ನೆ ಮಾಡಲೇಬೇಕು. ಅಶ್ವಿನಿ ಅವರಿಗೆ ಸುದೀಪ್ ಅವರು ಏನೂ ಮಾಡಲ್ಲ ಅನ್ನೋ ಕಾನ್ಫಿಡೆಂಟ್ ಇದೆ. ಅಲ್ಲೂ ಕೂಡ ಅವರು ಇಬ್ರು ಮಾತಾಡ್ತಾ ಹೇಳ್ತಾರೆ, ಜಾಹ್ನವಿ ಹಾಗೇನೆ ಅಶ್ವಿನಿ ಗೌಡ ಅವರು ಒಂದ್ ವೇಳೆ ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ಕಿಚ್ಚ ಸುದೀಪ್ ಅವರು ಈ ರೀತಿ ಹೇಳೋಣ, ಈ ರೀತಿ ಹೇಳೋಣ, ಅದು ಫನ್ಗಾಗಿ ಮಾಡಿದ್ವಿ ಅಂತ ಹೇಳೋಣ, ಈ ರೀತಿ ಅವರೇ ಒಂಥರ ಕಾಮಿಡಿಯಾಗಿ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ಕಾಮಿಡಿ ವಿಚಾರ ಅಲ್ಲ, ಸೀರಿಯಸ್ ವಿಚಾರ. ಒಬ್ಬ ಹುಡುಗಿಯನ್ನ ಈ ರೀತಿ ಟಾರ್ಗೆಟ್ ಮಾಡೋದು ಸರಿಯಲ್ಲ.
ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಬುದ್ಧಿ ಹೇಳೋದಕ್ಕೆ ಒಂದು ರೀತಿ ನೀತಿ ಇರುತ್ತೆ. ಈ ರೀತಿ ಟಾರ್ಗೆಟ್ ಮಾಡಿದ್ದು ಖಂಡಿತವಾಗ್ಲೂ ಒಳ್ಳೆಯ ಬೆಳವಣಿಗೆ ಅಲ್ಲ. ಇದರ ಪರಿಣಾಮವನ್ನು ಅವರು ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗತ್ತೆ ಅಂತ ಸಾಕಷ್ಟು ಜನ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಎಲ್ಲರ ಪ್ರಶ್ನೆ ಇರೋದು, ಕಿಚ್ಚ ಸುದೀಪ್ ಅವರು ಇಷ್ಟು ದೊಡ್ಡ ಮಿಸ್ಟೇಕ್ ಆದ ಬಳಿಕ ಅಶ್ವಿನಿ ಹಾಗೆ ಜಾಹ್ನವಿ ಅವರನ್ನ ಪ್ರಶ್ನೆ ಮಾಡ್ತಾರಾ ಇಲ್ವಾ? ಅವರನ್ನ ಪ್ರಶ್ನೆ ಮಾಡಲೇಬೇಕು. ಒಂದು ವೇಳೆ ಪ್ರಶ್ನೆ ಮಾಡಲಿಲ್ಲ ಅಂದರೆ ಇದು ಒಂಥರ ಫೇಕ್ ಗೇಮ್. ಮುಂದಿನ ದಿನಗಳಲ್ಲಿ ನಾವು ಬಿಗ್ ಬಾಸನ್ನು ನೋಡೋದೇ ಇಲ್ಲ. ಈ ರೀತಿ ಅನ್ಯಾಯ ಆದರೆ ನಾವು ಯಾಕೆ ಬಿಗ್ ಬಾಸನ್ನು ನೋಡಬೇಕು ಅಂತ ಸಾಕಷ್ಟು ಜನ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ತುಂಬ ಜನ ಈ ವಿಚಾರಕ್ಕೆ ಸಾಕಷ್ಟು ಪೋಸ್ಟ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಗಿಲ್ಲಿ ನಟ ಒಂದು ಮಾತನ್ನು ಹೇಳ್ತಾರೆ ಬಿಗ್ ಬಾಸ್ ಮನೆಯಲ್ಲಿ, ನನಗೆ ಅವರ ಬಗ್ಗೆ ಸ್ವಲ್ಪನಾದರೂ ಗೌರವ ಇತ್ತು, ಆದರೆ ಯಾವಾಗ ಸುಳ್ಳು ಹೇಳಿ ಆ ಸುಳ್ಳನ್ನು ಇನ್ನೊಬ್ಬರ ತಲೆಗೆ ಕಟ್ಟುವಂತಹ ಪ್ರಯತ್ನವನ್ನು ಮಾಡಿದ್ರು ಅವರ ಮೇಲೆ ಇದ್ದಂಥ ಗೌರವ ಸಂಪೂರ್ಣವಾಗಿ ಹೊರಟು ಹೋಯಿತು. ಯಾವುದೇ ಕಾರಣಕ್ಕೂ ನಾನು ಅವರಿಗೆ ಗೌರವ ಕೊಡಲ್ಲ, ನನಗಿನ್ಮೇಲೆ ಅವ್ರ ಮೇಲೆ ಗೌರವ ಇಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಚಂದ್ರಪ್ರಭಾ ಅವರು ಕೂಡ ಅದೇ ಮಾತನ್ನ ಹೇಳ್ತಾರೆ. ಇನ್ನು ರಕ್ಷಿತಾ ಹೇಳ್ತಾರೆ, ಅವರು ತಪ್ಪು ಮಾಡಿದ್ರೂ ಕೂಡ ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂತ ಅವರಿಗೆ ಅದೇ ರೀತಿ ಅವರು ಮಾಡ್ಕೊಂಡು ಬಂದಿದ್ದಾರೆ ಜೀವನದಲ್ಲಿ. ಪ್ರತಿ ಬಾರಿ ಸುಳ್ಳು ಹೇಳಿಯೇ ಅದನ್ನ ಸಾಬೀತುಪಡಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಇಲ್ಲೂ ಕೂಡ ಅದನ್ನೇ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಈ ಒಂದು ಇನ್ಸಿಡೆಂಟ್ಗೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇದೊಂದು ದೊಡ್ಡ ವಿಚಾರ ಆಗುತ್ತೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೊ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ನೋಡೋಣ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.